ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ವೆಬ್ಸೈಟನ್ನು ಕೊಡ್ತಾಯಿದ್ದೀವಿ. ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂಥ ವಸ್ತುಗಳಿಂದ ಅನೇಕ ರೀತಿಯ ಕಾಯಿಲೆ ಕಸಾರಗಳನ್ನು ನಾವು ವಾಸಿ ಮಾಡ್ಕೋಬೋದು. ಅದನ್ನು ಬಿಟ್ಟು ನಾವು ರಾಸಾಯನಿಕ ಮೊರೆಯಾಗಿ ನಾವು ನೋಡ್ತಾ ಇದ್ದೀವಿ, ಎಲ್ಲಿ ನೋಡಿದ್ರು ಆಸ್ಪತ್ರೆಯಲ್ಲಿ ಜನವೋ ಜನ, ಜನವೋ ಜನ. ಅವ್ರಿಗೆ ಕಷ್ಟ ಆಗಬಾರ್ದು, ಸುಲಭ ರೀತಿಯಲ್ಲಿ ಗುಳಿಗೆ ನುಂಗಿ ಒಂದು ಸ್ವಲ್ಪ ನೀರು ಕುಡಿದ್ಬಿಟ್ಟು ಸಾಕು ಅವ್ರಿಗೆ, ಅದೆಷ್ಟು ರಿಲೀಫು ಅಂತ ಅವ್ರು ತಿಳ್ಕೊತಾರೆ. ಆದರೆ ಆ ಗುಳಿಗೆಗಳು ಮಾಡುವ ರದ್ದಾಂತಗಳು ಯಾರಿಗೂ ಗೊತ್ತಿಲ್ಲ. ಒಂದು ಕಾಯಿಲೆಗೆ ಒಂದು ಗುಳಿಗೆ ನುಂಗಿದಾಗ 10 ಕಾಯಿಲೆ ಬರ್ಮಾಡ್ಕೊತದೆ. ಅದೇ ನಮ್ಮ ಪ್ರಕೃತಿ ಸಿಕ್ಕುವಂತಹ ಈ ಒಂದು ಗಡ್ಡೆ ಗೆಣಸುಗಳಿಂದ, ಎಲೆ ಬಳ್ಳಿಗಳಿಂದ ಅನೇಕ ಕಾಯಿಲೆಗಳನ್ನು ನಾವು ತೊಲಗಿಸ್ಬೋದು. ಅಷ್ಟು ಶಕ್ತಿ ಇದರಲ್ಲಿದೆ ಸ್ನೇಹಿತರೆ. ಅದಲ್ಲದೆ ನೀವು ವಿರುದ್ಧ ಆಹಾರಗಳು, ಈ ಏನಾದರೂ ನಾನ್ ವೆಜ್ಜು ಅಥವಾ ಬೆಳ್ಳುಳ್ಳಿ ಕಬಾಬು ಇವೆಲ್ಲ ಮಾಡ್ತಾರೆ ಅಂಗಡಿಗಳಲ್ಲಿ, ಹೋಟೆಲಲ್ಲಿ. ಅವರೇನು ಮಾಡ್ತಾರೆ ಗೊತ್ತಾ? ಮೊಸರು ಹಾಕ್ತಾರೆ. ಆ ಮೊಸರು ಯಾರು ಕಾಯಿಸ್ತಾರೋ ವಿಷವಾಗಿ ಪರಿವರ್ತನೆ ಆಗುತ್ತೆ ಅಂತ ಗೊತ್ತಿಲ್ಲ ಅವ್ರಿಗೆ. ನಾಲ್ಗೆ ರುಚಿ, ಟೇಸ್ಟು ಅದಿದ್ದರೆ ಸಾಕು, ಏನು ಬೇಡ. ದಯವಿಟ್ಟು ಯಾವುದೇ ಮಸಾಲೆ ಐಟಮಲ್ಲಿ ಈ ಮೊಸರನ್ನು ಹಾಕಿ ಕಾಯಿಸಿ ಅದನ್ನು ಫ್ರೈ ಮಾಡ್ಕೊಂಡು ತಿನ್ನೋದ್ರಿಂದ ಭಾರಿ ತೊಂದರೆ ಇದೆ. ಸರಿ, ಅದು ವಿರುದ್ಧ ಆಹಾರ ಅದು. ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೀನಿ, ಬಿಸಿನೀರಿಗೆ ಜೇನುತುಪ್ಪ ಹಾಕಬಾರ್ದು, ಅವಾಯ್ಡ್ ಮಾಡಿ, ಇಂಥವನ್ನು ಅವಾಯ್ಡ್ ಮಾಡಿ. ಜೇನುತುಪ್ಪ ಇದ್ದರೆ ಒಂದು ಸ್ಪೂನ್ ತಿನ್ನಿ ಅಥವಾ ನಕ್ಕೊಳ್ಳಿ, ಅಡ್ಡಿ ಇಲ್ಲ. ಆದರೆ ಬಿಸಿನೀರಿಗೆ ಹಾಕಬಾರ್ದು. ಅದು ಬಿಸಿನೀರಿಗೆ ಹಾಕಿದಾಗ ವಿಷವಾಗಿ ಪರಿವರ್ತನೆ ಆಗುತ್ತೆ. ಇಂತಹವೆಲ್ಲ ತಿಳ್ಕೊಂಡು ನಾವು ಸೇವನೆ ಮಾಡೋದ್ರಿಂದ ನಮಗೇನಾಗುತ್ತೆ, ಆ ಒಂದು ಕಾಯಿಲೆಗಳು ಬರುವುದಿಲ್ಲ. ಈ ಬೆಳ್ಳುಳ್ಳಿ ಹೊಟ್ಟು ಬಿಡಿಸ್ಬಿಟ್ಟು ಆ ಎಸಳನ್ನು ಒಂದಿಷ್ಟು 1/4 kg ಎಸಳನ್ನು ಒಂದು 1/4 ಕಿಲೋ ಜೇನುತುಪ್ಪದಲ್ಲಿ ಹಾಕಿ ಬಿಟ್ಬಿಡಿ. ಒಂದು ವಾರ 2 ವಾರ ಬಿಟ್ಟು ಪ್ರತಿನಿತ್ಯ ಜೇನುತುಪ್ಪ ಅಲಾಂಗ್ ವಿತ್ ಬೆಳ್ಳುಳ್ಳಿ ಸೇವನೆ ಮಾಡ್ತಾ ಬನ್ನಿ. ಎಷ್ಟೋ ಎಷ್ಟೋ ಕಾಯಿಲೆಗಳಿಗೆ ಅದು ದಿವ್ಯ ಔಷಧಿ ಸ್ನೇಹಿತರೆ. ಈ ಒಂದು ಸೀಕ್ರೆಟನ್ನು ನಮ್ಮ ಗುರು ಹಿರಿಯರು ಹೇಳ್ಕೊಟ್ಟಿದ್ದಾರೆ. ಆ ಗುರು ಹಿರಿಯರ ಒಂದು ದಾರಿಯನ್ನು ನಾವು ಹುಡ್ಕೊಂಡು ಹೋಗಿ ಇದನ್ನು ಸೇವನೆ ಮಾಡ್ತಾ ಬಂದರೆ ನಮಗೆ ರೆಸಿಸ್ಟೆಂಟ್ ಪವರ್ ಸಿಗುತ್ತೆ. ನಮಗೆ ಯಾವುದೇ ಕಾಯಿಲೆ ಕಸರ ಸಹ ಹತ್ತಿರ ಸೇರಿಸಲ್ಲ, ಯಾವಂತಹ ಕೊರೋನಾ ಆಗಲಿ ಹತ್ತಿರ ಸೇರಿಸಲ್ಲ, ಅಷ್ಟು ಶಕ್ತಿ ಇದರಲ್ಲಿದೆ. ದಯವಿಟ್ಟು ಇದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ರಿಗೂ ಪ್ರತಿಯೊಬ್ಬರಿಗೂ ಅವ್ರ ಮನೆಗೆ ಅವ್ರು ಮಾಡಿಕೊಡಿ. ನಮಸ್ಕಾರ ಸ್ನೇಹಿತರೆ.